ಹಾಯ್ ಎಲ್ಲರಿಗೂ. ಇದು ನಾವು ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಯಾರಿ ಮಾಡ್ಕೊತಾ ಇದ್ದಿದ್ದು. ಹೂವು ಎಲ್ಲ ತಂದ್ವಿ ಗುರುವಾರ. ಏನು ಫುಲ್ ತುಂಬ ರೇಟ್ ಜಾಸ್ತಿ ಆಗಿತ್ತು. ಸಾಮಂತಿಗೆ ಹೂವನೇ ಫೈವ್ ಹಂಡ್ರೆಡ್ ಇತ್ತು. ನಾನು ಹುಡುಕಿ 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 ಫೋರ್ ಹಂಡ್ರೆಡ್ ಇರೋ ಕಡೆ ತೊಗೊಂಡು ಬಂದೆ. ಎಲ್ಲೋ ಸಾಮಂತಿಗೆ, ವೈಟ್ ಸಾಮಂತಿಗೆ ಎರಡೂ ಒಂದೇ ರೇಟ್ ಇತ್ತು. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ತುಂಬ ರೇಟ್ ಜಾಸ್ತಿ ಇತ್ತು ಈ ಸಲ. ಹೂವು ಕೂಡ ಚೆನ್ನಾಗೇ ಇತ್ತು, ಏನು ತೊಂದರೆ ಇಲ್ಲ. ನೋಡಿ, ನನ್ನ ಮಗಳು ಎಲ್ಲ ಎತ್ತಿ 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 ತೋರಿಸ್ತಾ ಇದ್ದಾಳೆ ಹಂಗೇನೆ. ರೋಸು ಸಾಮಂತಿಗೆ ಎಲ್ಲ ತೊಗೊಬಂದು. ಮಲ್ಲಿಗೆ ಹೂ ದಾರ ನಾವು ಅಷ್ಟಾಗಿ ನಾವು ಆಚೆ ತೊಗೊಬರಲ್ಲ, ಮನೆಯಲ್ಲೇ ಮಾಡ್ಕೊಳ್ಳೋದು. ಒಂದು ಇನ್ನೂರು ಗ್ರಾಮ್ ಹೂವು ತೊಗೊಂಡ್ರೆ ಮನೆಯಲ್ಲೇ ಆರಾಮಾಗಿ ಮಾಡ್ಕೋಬೋದು. ನೂರು ಗ್ರಾಮು ನೂರು ರೂಪಾಯಿ ಇತ್ತು ನಾವು ತಂದಾಗ ಹೂವು. ನೂರು ಗ್ರಾಮ್ಗೆ ನೂರು ರೂಪಾಯಿ ಇತ್ತು ನಾವು ತಂದಾಗ ಮಲ್ಲಿಗೆ ಹೂವು. ನಾವು ಯಾವತ್ತೂ ಹಾರ ಎಲ್ಲ ತರೋಕೆ ಹೋಗಲ್ಲ ಆಚೆಯಿಂದ. ಅವ್ರೇನು ಸಾವಿರ ರೂಪಾಯಿ, ಎಂಟುನೂರು ರೂಪಾಯಿ ಈ ಥರ ರೇಟ್ ಹೇಳ್ತಾರೆ. ಅದು ತುಂಬ ಚಿಕ್ಕದಿರುತ್ತೆ ಹಾರ. ಇನ್ನೂರು ರೂಪಾಯಿಗೆ ಮಲ್ಲಿಗೆ ಹೂವು ತೊಗೊಂಡ್ರೆ ಮಾಮೂಲಿ ಹೆಂಗಿದ್ರು ನಾವು ರೋಸ್ ತಂದೇ ಇರ್ತೀವಿ, ಬೇಕಾಗುತ್ತೆ ಅಂತ. ಮತ್ತು ಪತ್ರೆ ಏನದು ಕಾಲು ಕೆ ಜಿ ಒಂದು ಇಪ್ಪತ್ತೈದು ಇಪ್ಪತ್ತು ರೂಪಾಯಿ ಏನೋ ಇತ್ತಷ್ಟೇ, ಇಪ್ಪತ್ತೋ ಮೂವತ್ತೋ ಕೊಟ್ಟಿದ್ದೆ. ಪತ್ರೆ ತೊಗೊಂಡು ಬಂದೆ ಅಷ್ಟೇ. ಒಂದು ಕಾಲು ಕೆ ಜಿ ಪತ್ರೆ ತೊಗೊಂಡ್ರೆ ಎರಡು ಹಾರ ಏನು ಮೂರು ಹಾರ ಮಾಡ್ಕೋಬೋದು, ಅಷ್ಟಾಗುತ್ತೆ ಅದು. ಒಂದು ಅರ್ಧ ಕೆ ಜಿ ರೋಸು, ಅದೇನು ರೋಸ್ ಏನು ಒಂದು ಒಂದು ಇಪ್ಪತ್ತು ಅಥವಾ ಮೂವತ್ತಿದ್ದರೆ ಸಾಕು ಒಂದು ಹಾರಕ್ಕೆ. ಅಷ್ಟಕ್ಕೆ ನಾವು ಎಂಟುನೂರು ರೂಪಾಯಿ ಸಾವಿರ ರೂಪಾಯಿ ಕೊಡಬೇಕಾಗತ್ತೆ. ಇದು ನೋಡಿ ನಾನೇ ಮಾಡ್ಕೊಳ್ಳೋದು ವರ್ಷ ವರ್ಷವೂ ಅಷ್ಟೇ, ಈ ವರ್ಷ ಅಂತಲ್ಲ, ಪ್ರತಿ ವರ್ಷ ನಾವೇ ಮನೆಗೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾವೇ ಹಾರ ಮಾಡ್ಕೊಳ್ಳೋದು. ಪ್ರತಿಯೊಂದು ಹಬ್ಬದಲ್ಲೂ ಅಷ್ಟೇ, ನಾವೇನು ಆಚೆಯಿಂದ ಹಾರ ತೊಗೊಬರೋದು ಎಲ್ಲ ಮಾಡಲ್ಲ, ತಂದು ಹೂವು ಎಲ್ಲ ನಾವೇ ಕಟ್ಕೊಳ್ಳೋದು, ಆ ಥರ ಎಲ್ಲ ಮಾಡ್ತೀವಿ. ಈ ಸಲಿನೂ ಬಂದು ತಂದು ಗುರುವಾರ ನೈಟ್ ತಂದರು. ತಂದಮೇಲೆ ಹೂವು ಎಲ್ಲ ಕಟ್ಟಿ ಎಲ್ಲ ಮಾಡ್ಕೋತಾ ಇದ್ದೆ. ಹಾಗೆ ಹಾರ ಮಾಡಿಬಿಟ್ಟು ನಾವೇ ಇದು ಮಾಡ್ಕೊಳ್ಳೋದು. ತುಂಬ ಚೆನ್ನಾಗಿರುತ್ತೆ. ನಾ ಅಂದರೆ ನೀಟಾಗಿ ನಾವು ಪೋಣ್ಸೋದು, ಹೂವು ಸ್ವಲ್ಪ ದಪ್ಪಕ್ಕಿರೋದು ಮೊಗ್ಗು ತಂದುಬಿಟ್ರೆ ಚೆನ್ನಾಗಿರುತ್ತೆ. ನಾವು ತರೋ ಅಷ್ಟ್ರಲ್ಲಿ ಸ್ವಲ್ಪ ಅರಳ್ಬಿಟ್ಟಿತ್ತು. ನಾನು ಹಾರ ಮಾಡೋ ಅಷ್ಟರಲ್ಲಿ ಸ್ವಲ್ಪ ಅಳ್ದಂಗಾಗಿತ್ತು ಹೂವು. ಆದರೂ ಹಾರ ತುಂಬ ಚೆನ್ನಾಗಿ ಬಂದಿತ್ತು. ಲಾಸ್ಟಲ್ಲಿ ಹಾಕಿದ್ದೀನಿ ನೋಡಿ ಅದನ್ನು ಹೆಂಗಿತ್ತು ಅಂತ ಫೋಟೋ ಲಕ್ಷ್ಮಿ ಮುಡ್ಸಿದ್ಮೇಲೆ. ನಮ್ಮ ಮನೇಲಿ ತುಂಬ ಸ ಏನು ಅಷ್ಟೊಂದೇನು ಗ್ರ್ಯಾಂಡಾಗಿ ಮಾಡಲ್ಲ, ತಕ್ಕ ಮಟ್ಟಿಗೆ ಮಾಡ್ತೀವಿ ಹಬ್ಬ. ಇವತ್ತು ಈ ವರ್ಷ ಅಮ್ಮ ಬಂದಿದ್ದರು ಎಲ್ಪ್ ಮಾಡೋಕ್ಕೆ, ಇಲ್ಲಾಂದರೆ ತುಂಬ ಕಷ್ಟ ಆಗ್ತಾಯಿತ್ತು. ನನ್ನ ಮಗಳು ಚಿಕ್ಕವಳಿರೋದ್ರಿಂದ ಏನು ಕೆಲಸ ಅಷ್ಟಾಗಿ ಮಾಡಿಸ್ಕೊಡಲ್ಲ ಅವಳು, ತೀಟೆ ಜಾಸ್ತಿ. ನೋಡಿ ಹೆಂಗೆ ಮಧ್ಯ ಮಧ್ಯೆ ತೀಟೆ ಮಾಡ್ತಾನೆ ಇದ್ದಿದ್ರು. ತುಂಬ ಲೇಟಾಗಿತ್ತು ನಾನು ಹೂವು ಹಾರ ಮಾಡೋ ಅಷ್ಟರಲ್ಲಿ ಮಲಗಿಬಿಟ್ಟಿದ್ಲು, ಇಲ್ಲಾಂದರೆ ಹಾರ ಮಾಡಿಸ್ಕೊಡ್ತಾನೆ ಇರಲಿಲ್ಲ ಅವಳು. ತುಂಬ ಚೆನ್ನಾಗಿ ಬಂದಿತ್ತು ಹಾರ ಎಲ್ಲ. ನೋಡಿ ನೀವು ಏನು ಮಾಮೂಲಿ ಗೊತ್ತಲ್ಲ ಹಾರ ಹೆಂಗೆ ಪೋಣ್ಸೋದು ಅಂತ. ಕೆಲವರು ಕೇಳ್ತಾಯಿದ್ರು ಅಂಗಡಿಯಿಂದ ತಂದಿದ್ರಾ ಹಾರನ ಅಂತ. ಇಲ್ಲ, ನಾವೇ ಮಾಡಿದ್ದು ಅಂದರೆ.
ಎಷ್ಟು ಕೊಟ್ರಿ ಹಾರಕ್ಕೆ ಅಂತ ಕೇಳ್ತಾಯಿದ್ರು. ಎಲ್ಲ ನಾವೇ ಮಾಡ್ಕೊಂಡ್ವಿ ಮನೆಯಲ್ಲಿ ಅಂದರೆ ಕೆಲವರು ಆ ಥರ ನನಗೆ ಬರೋದೇ ಇಲ್ಲ ಮಾಡೋಕ್ಕೆ, ಸುಮ್ಮನೆ ಪೋಣಿಸ್ತೀವಿ ಅಂತಾರೆ. ತುಂಬ ಈಸಿ ಇದು ನೋಡಿ. ಸೇಮ್ ರೋಸು ಅಷ್ಟೇ, ತೊಟ್ಟು ಹಿಡ್ಕೊಂಡು ರೋಸ್ ತೊಟ್ಟನ್ನ ಸೂಜಿಗೆ ಹಾಕ್ಕೊಂಡು ಪೋಣಿಸ್ಕೋಬೇಕು. ಅವಾಗ ಸ್ವಲ್ಪ ಆಚೆ ಬಂದಾಗ ಚೆನ್ನಾಗಿ ಕಾಣಿಸುತ್ತೆ ಅಷ್ಟೇ. ಈ ಪತ್ರೆ ಎಲ್ಲ ಆದಮೇಲೆ ಪತ್ರೆ ಎಲ್ಲ ಟ್ರಿಮ್ ಮಾಡ್ಕೋಬೇಕು. ನೀಟಾಗಿ ಟ್ರಿಮ್ ಮಾಡಿಕೊಂಡ್ರೆ ನಾವು ಮಾರ್ಕೆಟಿಂದ ತಂದಿದ್ದ ಹಾರದ ಗಂಟೆ ಚೆನ್ನಾಗಿ ಕಾಣಿಸುತ್ತೆ. ನಾವೇ ಮಾಡಿದ್ದು ಅಂತ ಖುಷಿನೂ ಇರುತ್ತೆ ನಮಗೆ, ನಮ್ಮ ಮನೆ ಲಕ್ಷ್ಮಿಗೆ ನಾವೇ ಹಾರ ಮಾಡಾಕಿದ್ದು ಅಂತ. ಮತ್ತು ಚೆನ್ನಾಗೂ ಇರುತ್ತೆ. ಮೊಗ್ಗು ಸ್ವಲ್ಪ ದೊಡ್ಡದು ತಂದರೆ ಚೆನ್ನಾಗಿ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಮೊಗ್ಗು ಸ್ವಲ್ಪ ತುಂಡ ಇರೋದು ತರಬಾರ್ದು. ಹಾಗೆ ದಿಂಡೆಲ್ಲ ಕಟ್ಟಿದ್ದೆ ಇದಕ್ಕೆ, ಅದನ್ನು ವೀಡಿಯೋ ಹಾಕೋಕ್ಕಾಗಲಿಲ್ಲ. ಅದು ನೋಡಿ ಕೆಳಗಡೆ ನೇತಾಡುತ್ತಲ್ಲ ಮುರಿದು ಇದು, ಅದನ್ನು ಈ ಥರ ಮಾಡ್ಕೋಬೇಕಷ್ಟೇ. ತುಂಬ ಈಸಿ ಇದೆ, ಒಂದು ಅರ್ಧ ಗಂಟೆನೂ ಬೇಕಾಗಲ್ಲ ಒಂದು ಹಾರ ಮಾಡೋಕ್ಕೆ, ಬೇಗ ಆಗುತ್ತೆ. ಸೂಜಿ ಸ್ವಲ್ಪ ದೊಡ್ಡ ಸೂಜಿ ತೊಗೊಬಿಟ್ರೆ ತುಂಬ ಚೆನ್ನಾಗಿ ಬೇಗ ಬೇಗ ಮಾಡ್ಕೋಬೋದು. ನೋಡಿ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿತ್ತು ಅಂದರೆ ಹಾರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಲಕ್ಷ್ಮಿಗೆ. ಇವಾಗಲೇ ಅಂತಲ್ಲ, ನಾವು ಅಮ್ಮ ಕೂರಿಸ್ತಿರ್ಬೇಕಾದ್ರೂ ಅಷ್ಟೇ ತುಂಬ ವರ್ಷದಿಂದ ನಾವು ನಾವೇ ಮಾಡ್ಕೋತಾ ಇದ್ದಿದ್ದು ಹಾರ. ನಾವು ಯಾವಾಗಲೂ ಅಂಗಡೀಲಿ ತರೋದಿಲ್ಲ ರೆಡಿ ಹಾರ. ನಾವು ಇಲ್ಲಿ ನಾವು ಸಾಯಿಬಾಬಾಗೆ ಹೋಗ್ತಾಯಿದ್ವಿ, ಅಲ್ಲೂ ಅಷ್ಟೇ ತುಂಬ ದೊಡ್ಡ ಹಾರ ಮಾಡ್ತಾಯಿದ್ದೆ ನಾನಂತೂ. ಬಾಬಾಗೆ ಎಷ್ಟು ಉದ್ದ ಇರುತ್ತೆ ನೋಡಿದ್ದೀರಲ್ಲ ದೇವಸ್ಥಾನದಲ್ಲಿ ವಿಗ್ರಹ, ಅಷ್ಟು ಫುಲ್ಲು ದೊಡ್ಡ ಹಾರ ಮಾಡಿ ನಾನು ಹಾಕ್ ಪ್ರತಿ ಗುರುವಾರ ತೊಗೊಂಡು ಹೋಗ್ತಾಯಿದ್ದೋ. ಇವಾಗ ಸ್ವಲ್ಪ ಹೋಗೋಕ್ಕಾಗ್ತಾಯಿಲ್ಲ ಅಷ್ಟೇ. ಮೊದಲೆಲ್ಲ ನಾವು ಪ್ರತಿ ಗುರುವಾರ ಹಾರ ಮಾಡ್ಕೊಂಡು ಹೋಗ್ತಾಯಿದ್ದೋ. ಮತ್ತು ಭಾನುವಾರ ಬಂತು ಅಂದರೆ ಪ್ರಸಾದ, ಮನೆ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಪ್ರಸಾದ ಮಾಡ್ಕೊಂಡೋಗಿ ಹಂಚ್ತಾಯಿದ್ವಿ ದೇವಸ್ಥಾನದಲ್ಲಿ, ಎಲ್ಲ ಮಾಡ್ತಾಯಿದ್ದೋ. ಇವಾಗ ಸ್ವಲ್ಪ ಒಂಚೂರು ಹೋಗ್ತೀವಿ, ಇವಾಗೂ ಹೋಗಲ್ಲ ಅಂತಲ್ಲ, ಟೈಮ್ ಸಿಕ್ತಾಗೆಲ್ಲ ಹೋಗಿ ಹೋಗಿ ಬರ್ತೀವಿ. ಅವಾಗಂತೂ ತುಂಬ ದೊಡ್ಡ ದೊಡ್ಡ ಹಾರ, ಅದಕ್ಕೆ ಚಿಣಿಮಿಣಿ ದಾರ ಎಲ್ಲ ಹಾಕ್ತಾಯಿದ್ದೋ. ಅದಂತೂ ತುಂಬ ಚೆನ್ನಾಗಿರೋದು ಪ್ರತಿ ಭಾನುವಾರ ಒಂಥರ. ನಮ್ಮ ಹುಡುಗರಂತೂ, ನನ್ನ ದೊಡ್ಡ ಮಗಳಂತೂ ಒಂದು ಮನೆ ನಮ್ಮ ಒಂದು ನಮ್ಮ ಮನೆ ಥರನೇ ಆಗ್ಬಿಟ್ಟಿತ್ತು ದೇವಸ್ಥಾನ ಅಂತ ಅಂತಿದ್ಲು ಚಿಕ್ಕ ವಯಸ್ಸಲ್ಲಿ. ಚಿಕ್ಕವಳು ಪ್ರೆಗ್ನೆಂಟ್ ಇದ್ದಾಗ ಸ್ವಲ್ಪ ಆವಾಗವಾಗ ಅಪರೂಪ ಆಯಿತು. ಇವಾಗಂತೂ ಟೈಮ್ ಸಿಕ್ಕಿದಾಗ ಹೋಗೋ ಥರ ಆಗಿದೆ. ತುಂಬ ಅಂದರೆ ಆವಾಗಿನ್ನೂ ದೊಡ್ಡ ದೊಡ್ಡ ಹಾರ ಎಷ್ಟು ಚೆನ್ನಾಗಿರೋದು ಅಂದರೆ ನನಗೆ ನೋಡೋಕೆ ತುಂಬ ಖುಷಿ ಆಗ್ತಾಯಿತ್ತು, ನನ್ನ ಕೈಯಿಂದನೇ ಮಾಡಿ ಬಾಬಾ ಕೊಡ್ತಾಯಿದ್ದೆ ಅಂತ. ನೋಡಿ ಈ ಥರ ಅಷ್ಟೇ. ಅದಕ್ಕೆ ನೋಡಿ ಆ ಕುಚ್ಚು ಮಾಡಿದ್ನಲ್ಲ ಅದನ್ನು ಅಲ್ಲಿ ಕಟ್ಟೋದಷ್ಟೇ. ಟೈ ಮಾಡಿಬಿಟ್ರೆ ಬಿಕ್ಕಿಯಾಗಿ ಚೆನ್ನಾಗಿದೆ. ಸ್ವಲ್ಪ ಲೂಸ್ ಆಗಿತ್ತು ನಂದು ಹಾರದಲ್ಲಿ, ಅದು ಚೆನ್ನಾಗಿತ್ತು, ಏನು ತೊಂದರೆ ಇಲ್ಲ. ಮತ್ತು ಹಿಂದಿನ ದಿನ ಗುರುವಾರ ಅಂತೂ ಫುಲ್ ನಿದ್ದೆ ಇಲ್ಲ.
ತುಂಬ ಕೆಲಸಗಳು. ಬೆಳಗ್ಗೆ ಪೂಜೆ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ಒಂದು ಒಂದು ಟೂ ಅವರ್ಸ್ ನಿದ್ದೆ ಮಾಡಿದ್ದೀನಿ ಅಷ್ಟೇ. ಫುಲ್ಲು ರಾತ್ರಿ ಇಡೀ ಪೂರ್ತಿ ನಿದ್ದೆನೇ ಮಾಡಿಲ್ಲ, ಅಷ್ಟು ಕೆಲಸಗಳು. ನೈವೇದ್ಯಕ್ಕೆ ರವೆ ಉಂಡೆ, ಕಜ್ಜಿಕಾಯಿ ಎಲ್ಲ ಗುರುವಾರನೇ ಮಾಡ್ಕೊಂಡ್ವಿ. ಹಂಗಾಗಿ ಸ್ವಲ್ಪ ಇದಾಯ್ತು ಅಷ್ಟೇ. ನೈವೇದ್ಯ, ದೇವ್ರ ಮನೆ ಕ್ಲೀನಿಂಗು ಎಲ್ಲ ಗುರುವಾರನೇ ಆಗ್ಬಿಡ್ತು. ನನಗೆ ಟೈಮೇ ಸಿಕ್ಕಲಿಲ್ಲ. ಈ ಸಲ ಆಫೀಸ್ಗೆ ಹೋಗ್ಬಿಟ್ಟು ಸ್ವಲ್ಪ ಕಷ್ಟ ಆಯಿತು. ಅಂದರೆ ಒಟ್ಟಿನಲ್ಲಿ ಹಬ್ಬ ಮಾತ್ರ ತುಂಬ ಚೆನ್ನಾಗಾಯಿತು, ಅದೊಂದು ಖುಷಿ ಇದೆ ಅಷ್ಟೇ. ನೈವೇದ್ಯಕ್ಕೆ ರವೆ ಉಂಡೆ, ಕಜ್ಜಿಕಾಯಿ. ಮತ್ತು ನಾನು ಬೆಳಗ್ಗೆ ಎದ್ದು ನೈವೇದ್ಯಕ್ಕೆ ನಾನು ಪಾಯಸ ಮಾಡಿದ್ದೆ. ಗೋಧಿ ಪಾಯಸ ತುಂಬ ಒಳ್ಳೆಯದು ಲಕ್ಷ್ಮಿಗೆ. ಅದನ್ನು ತುಂಬ ಇಷ್ಟ ಕೂಡ. ಅದನ್ನು ನಾನು ವೀಡಿಯೋದಲ್ಲಿ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡಿ. ಮತ್ತು ದೇವಿಗೆ ಅಂದರೆ ಕೆಂಪುದು ಹಣ್ಣು, ಫ್ರೂಟ್ಸು ಅಷ್ಟೇ, ದಾಳಿಂಬೆ ತುಂಬ ಇಷ್ಟ. ಯಾವ್ದು ಯಾವ ಹಣ್ಣಿಲ್ಲ ಅಂದ್ರೂ ದಾಳಿಂಬೆ ಇಡಿ. ನಾವು ಶ್ರದ್ಧಾ ಭಕ್ತಿಯಿಂದ ಮಾಡಿದ್ರೆ ಲಕ್ಷ್ಮಿ ಒಲ್ದೇ ಒಲಿತಾಳೆ, ಇಲ್ಲ ಅಂತ ಹೇಳಿಲ್ಲ. ಮತ್ತು ನಾನು ವೈಭವ ಲಕ್ಷ್ಮಿ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಫೋರ್ ಇಯರ್ಸ್ ಆಯಿತು. ಅದು ಫ ಲಾಸ್ಟ್ ಪೂಜೆ ಈ ವರ್ಷ ಅಪ್ಲೋಡ್ ಮಾಡ್ತೀನಿ ವೀಡಿಯೋನ. ಎಲ್ಲರನ್ನೂ ಕರೆದು ಎಂಟು ಜನ ಮುತ್ತೈದೆಯರನ್ನ ಆಶೀರ್ವಾದ ತೊಗೊಂಡು ಎಲ್ಲ ಮಾಡ್ತೀನಿ. ಅಡುಗೆ ಎಲ್ಲ ಮಾಡಿ ಒಬ್ಬಟ್ಟು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಒಬ್ಬಟ್ಟೆಲ್ಲ ಮಾಡ್ತೀನಿ ನಾನು. ಕೈಲಾದಷ್ಟು ಎಲ್ಲ ಮಾಡಿ ಪೂಜೆ ಮಾಡ್ತೀನಿ. ಆ ವಿಡಿಯೋ ಈ ಸಲ ಅಪ್ಲೋಡ್ ಮಾಡ್ತೀನಿ ಯೂಟ್ಯೂಬ್ಗೆ. ಇದು ನಾಲ್ಕನೇ ವರ್ಷ. ನಮಗಂತೂ ತುಂಬ ಚೆನ್ನಾಗಿ ಆಗಿ ಬಂದಿದೆ, ಏನು ತೊಂದರೆ ಇಲ್ಲ. ನೋಡಿ, ಒಬ್ಬಳೇ ರಾತ್ರಿ ಎಲ್ಲ ಮಾಡಿದ್ದೀನಿ. ಇಷ್ಟು ಮಾಡಿ ನೋಡಿ, ಹಂಗೂ ಸ್ವಲ್ಪ ತಗೆಬಿಗಿನೇ ಆಯಿತು. ಬೇಗ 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 ಮಾಡಿದ್ದಾಯಿತು.